At least twenty-nine people are missing following a landslide in China's southwestern Sichuan province on Saturday.
ನಮಸ್ಕಾರ ವೀಕ್ಷಕರೇ. ಸೊ ನಮ್ಮಲ್ಲಿ ರಾಜು ಅಂತೇಳಿ ಅವರು kalagnana ದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇದಕ್ಕೂ ಮೊದಲು ತಿಳಿಸ್ತಾ ಬಂದಿದ್ದಾರೆ, ಈಗಲೂ ತಿಳಿಸ್ತಾನೆ ಇದ್ದಾರೆ. ಅವ್ರಿಗೆ ಅವರ ಧ್ಯಾನದಲ್ಲಿ ಒಂದಷ್ಟು ಸೊ ಅಂದರೆ ದೈವನೇ ಅವ್ರಿಗೆ ಕೆಲವೊಂದಷ್ಟು ಘಟನೆಗಳನ್ನ ತೋರಿಸ್ತದೆ. ಅದಾದಮೇಲೆ ಆ ಘಟನೆಗಳು ಒಂದು ಹದಿನೈದು ದಿವಸ, ಹತ್ತು ದಿವಸ, ಒಂದು ವಾರದಲ್ಲಿ ಹೆಚ್ಚು ಕಮ್ಮಿ ಆ ಘಟನೆಗಳು ನಡೀತಾ ಬಂದಿದ್ದಾವೆ. ಕೆಲವೊಂದಷ್ಟು ಇಂಪಾರ್ಟೆಂಟ್ ಘಟನೆಗಳು ನಡೆದಿದ್ದಾವೆ ಅವ್ರು ಹೇಳಿದ್ದು. ಸೊ ಈ ರೀಸೆಂಟಾಗಿ ಈಗ ಒಂದು ಹತ್ತು ದಿವಸದ ಹಿಂದೆ ನಾವು ಒಂದು ವಿಡಿಯೋ ಮಾಡಿದ್ವಿ ಅವ್ರ ಜೊತೆ. ಸೊ ಅವ್ರು ಬಂದು ಚೈನಾದಲ್ಲಿ ಭೂಕಂಪ ಆಗುತ್ತೆ, ಚೈನಾದ ಅಂದರೆ ನಮ್ಮ ಕರ್ನಾಟಕದಿಂದ ಈಶಾನ್ಯ ದಿಕ್ಕು. ಸೊ ಅಲ್ಲಿ ಸೊ ಒಂದು ಸೇನೆ ಹೋಗಿದೆ, ಕಲ್ಕಿ ಸಂಬಂಧಪಟ್ಟಿರೋ ಒಂದು ಸೇನೆ. ಸೊ ಅದು ಅಲ್ಲಿ ಹೋಗಬೇಕಾದ್ರೆ ಚೈನಾದಲ್ಲಿ ಡ್ಯಾಮೇಜ್ ಮಾಡುತ್ತೆ ಅಂತಲೂ ಹೇಳಿದರು ಒಂದು. ಅದಾದ ಮೇಲೆ ಸೊ ಇವರನ್ನು ಸ್ಪೇಸ್ ಶಿಪ್ಪಲ್ಲಿ ದೈವನೇ ಕರ್ಕೊಂಡೋಗಿ ಅಲ್ಲಿ ಒಂದು ಗುಡ್ಡಗಳ ಮೇಲೆ, ಅಂದರೆ ಸಮುದ್ರದ ಒಳಗಡೆ ಇಳಿದು ಅದನ್ನು ಗುಡ್ಡನ ಒಂದು ದೊಡ್ಡದೇನೋ ಒಂದು ಹಾಕಿ ಅದನ್ನು ಕದಲಿಸ್ತಾರೆ ಅನ್ನೋ ಥರ ಅವ್ರಿಗೆ ತೋರಿಸಿದ್ದು. ಆ ಘಟನೆ ಬಗ್ಗೆ ಅವರು ಬಿಫೋರ್ ವಿಡಿಯೋದಲ್ಲಿ ಅವರು ಮಾತಾಡಿದ್ದಾರೆ. ಸೊ ಅದೇ ಥರ ಈಗ ಚೈನಾದಲ್ಲಿ ಒಂದು ಘಟನೆ, ಒಂದು ಗುಡ್ಡ ಕುಸಿದಿದೆ, ಭೂ ಭೂ ಕುಸಿತ ಆಗಿ ಒಂದಷ್ಟು ಸಾವು ನೋವು ಆಗಿದೆ, ಅಲ್ಲಿ ಡ್ಯಾಮೇಜ್ ಆಗಿದೆ. ಸೊ ಈ ಒಂದು ಘಟನೆ ಅದಕ್ಕೆ ಸಂಬಂಧಪಟ್ಟಿರೋದನ್ನು ಇಲ್ಲ ಅದು ಬಿಟ್ಟು ಇದು ಬೇರೆದಾ ಅಂತ ನಾನು ಮತ್ತೆ ಮಾತಾಡ್ಸೋಕ್ಕೆ ಅವರನ್ನು ಲೈನ್ ಕರ್ಕೊಂಡಿದ್ದೀನಿ. ಸೊ ಅವ್ರನ್ನ ಫಸ್ಟ್ welcome ಮಾಡ್ಕೊತೀನಿ, ಅದಾದಮೇಲೆ ಅವ್ರು ಇನ್ನೂ ಒಂದಷ್ಟು ಬೇರೆ ವಿಚಾರಗಳು ಹೇಳ್ತಾರೆ. ಸೊ ರಾಜು ಅವರೇ ನಮಸ್ಕಾರ.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಸೊ ಈಗ ನೀವು ಹೇಳಿ
ಹಾ ಹೇಳಿ ಸರ್.
ನೀವು ಸೊ ಚೈನಾಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಒಂದು ವಿಡಿಯೋ ಹೇಳಿದ್ರಿ. ಒಂದು ವಿಡಿಯೋದಲ್ಲಿ ಚೈನಾದಲ್ಲಿ ಈಗ ಭೂಕುಸಿತ, ಭೂಕಂಪ ಇವೆಲ್ಲ ಆಗ್ತವೆ, ಈ ಥರದ್ದೊಂದು ಸೂಚನೆ ನಮಗೆ ಸಿಕ್ಕಿದೆ.
ಹ್ಮ್ ಹೌದು ಸರ್.
ಈಗೇನು ರೀಸೆಂಟಾಗಿ ಚೈನಾದಲ್ಲಿ ಒಂದು ಘಟನೆ ಆಗೈತೆ, ಆ ಘಟನೆ ನೀವು ನೋಡಿದರೆ ಅದೇ ಥರದ್ದೇ ಘಟನೆನಾ ಅದು, ಇಲ್ಲ ಅದು ಬಿಟ್ಟು ಇದರಲ್ಲಿ ಏನಾದರೂ ಬೇರೆ ಇದೆಯಾ, ಏನು ಹೇಳಕ್ಕೆ ಬಯಸ್ತೀರಿ ಇವಾಗ?
ಹ್ಮ್ ಹಾ ಸರ್, ಹಾಗೆ ಒಂದು ಶ್ಲೋಕ.
ಹ್ಞೂ
ಪಾರ್ವತಿಪತಿ ಆನಂದ ಗುರು ಮಲ್ಲೇಶ ಮಹಾಪ್ರಭು ವಿದ್ಯಾದಾಯಕ ಬುದ್ಧಿದಾಯಕ ಪಾಪ ವಿನಾಶಕ ದುಷ್ಟಿ ಶಿಕ್ಷಕ ಶಿಷ್ಟ ರಕ್ಷಕ ಗುರುವೇ ನಮೋ ನಮಃ.
ಹ್ಞೂ
ಆ, ಇವಾಗ ಏನಾಗಿದೆ ಅಂದ್ರೆ ಸ್ಪೇಸ್ಶಿಪ್ಪಲ್ಲಿ ಸಮುದ್ರ ಕರ್ಕೊಂಡು ಹೋದ್ರು ಸರ್, ತೈವಾನು ಎಲ್ಲ ಕಡೆ ಹಂಗೆ ಕರ್ಕೊಂಡೋಗಿ ಆ, ಅಲ್ಲಿ ಒಂದು ಟ್ಯಾಂಕ್ಗಳು ಬರ್ತವೆ.
ಹ್ಞೂ ಹ್ಞೂ
ಆಮೇಲೆ ಆ, ಈ ನಗರಗಳನ್ನೆಲ್ಲ ತೋರಿಸ್ಕೊಂಡು ಹೋದ್ರು.
ಹ್ಞೂ
ಹಂಗೆ ಆಕ್ರಮಿತ ಆಕ್ರಮಿತ ಕಾಶ್ಮೀರ ಆಯ್ತಲ್ಲ ನಮ್ದು, ಅಲ್ಲಿ ಏನೋ ಸ್ಲೋ ಮಾಡಿ ಪಿ ಓಕೆ ಅಲ್ಲಿ
ಹಾಂ ಪಿ ಓಕೆ. ಹ್ಞೂ
ಇದ್ ಮಾಡಿದ್ರು, ಏನೋ ಏನೋ ಕೆಲಸ
ನಿಮ್ಮದು ವಾಯ್ಸ್ ಇನ್ನು ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ನೀವು.
ಸ್ವಲ್ಪ ಏನೋ ಕೆಲಸ ಮಾಡ್ತಾ ಇದ್ರು.
ಹ್ಞೂ
ಆವಾಗ ಅದು ನನಗೆ ಅಲ್ಲಿ ಸ್ಲೋ ಮಾಡಿ ಇದು ಹಂಗೆ ರೌಂಡ್ ಹೊಡ್ಸ್ಕೊ ಬಂದು ಬಿಟ್ರಲ್ಲ, ಅವಾಗ ನನಗೆ ಏನು ಅರ್ಥವಾಗ್ಲಿಲ್ಲ ಅಂತ ಕೇಳಿದೆ ಅವ್ರನ್ನ ಪ್ರಶ್ನೆ ಹಾಕಿ.
ಹ್ಞೂ ಓಕೆ.
ಆವಾಗ ಮತ್ತೆ ಸಮುದ್ರಕ್ಕೆ ಕರ್ಕೊಂಡು ಹೋಗಿ ಪೇಶಿಪ್ಪಲ್ಲಿ ಚೈನ್ ರೀತಿ ಇತ್ತು, ಅದನ್ನ ಎಳೆದ್ರು.
ಹ್ಞೂ ಹ್ಞೂ ಓಕೆ.
ಆವಾಗ ಚೈನಾದಲ್ಲಿ ಕೆಲವು ಬಿಲ್ಡಿಂಗ್ ಎಲ್ಲ ಉರುಳು ಹೋಗ್ಬಿಟ್ಟಿತ್ತು, ಅದನ್ನೇ ಹೇಳಿದೆ ಹೋದ ವಿಡಿಯೋದಲ್ಲಿ.
ಹ್ಞೂ
ಅದೇ ತರ ಇವಾಗ ಸಿಂಪಲ್ ಆಗಿ ಎಳೆದಿದ್ದಾರೆ ಸರ್, ಅದು ಗುಡ್ಡ ಕುಸಿತ ಆಗಿದೆ.
ಕುಸ್ದಾಗಿದೆ.
ಹ್ಮ್ ಕುಸಿತ ಕುಸಿತ ಆಗಿದೆ.
ಹ್ಞೂ
ಅಲ್ಲಿ ಸುಮಾರು ಒಂದ್ ಮೂವತ್ತು ಜನ ಏನೋ
ತೊಂದರೆ ಆಗೈತೆ, ಸಾವು ನೋವಾಗಿದೆ.
ತೊಂದರೆ ಹಾ ಮಿಸ್ ಆಗವ್ರೆ ಅಂತ ವರದಿ ಐತೆ.
ಹ್ಞೂ ಹ್ಞೂ
ಬೆಟ್ಟನೂ ಆತ ಕುಸ್ತೋಗ್ಬಿಟ್ಟಿದೆ.
ಹೌದು.
ಮುಂದೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಲ್ಲಿ ಅನಾಹುತ.
ಓಕೆ, ಇದೇನಾಗೈತೆ, ಇದು ಇಷ್ಟಕ್ಕೆ ಸ್ಟಾಪ್ ಆಗಲ್ಲ, ಇದಕ್ಕಿಂತಲೂ ಇನ್ನೂ ಹೆಚ್ಚಾಗಿ ಅಲ್ಲಿ ಚೈನಾದಲ್ಲಿ ಡ್ಯಾಮೇಜ್ ಆಗುತ್ತೆ.
ಹೌದು ಸರ್, ಆಗುತ್ತೆ.
ಹ್ಞೂ ಹ್ಞೂ
ಆ ಆಮೇಲೆ ಆ ಮೊದ್ಲು ಹೇಳಿರೋದೆಲ್ಲ ಇವಾಗ ನಮ್ಮ ಎಲ್ಲ ನಡೀತಾ ಇದೆ. ನೀವೇ ಇವಾಗ ಟಿವಿಲೆಲ್ಲ ನೋಡಿರ್ಬೋದು, ಕೆಲವು ಮಾಧ್ಯಮದಲ್ಲೂ ಬಂದವೆ.
ಹೌದು. ಹ್ಞೂ
ಆ ಇವಾಗ ಏನಂದ್ರೆ ಆ ನನಗೆ ಇವಾಗ ಪದ್ಮಾವತಿ ತಾಯಿ ತೋರ್ಸ್ ಅವರು ದರ್ಶನ ಕೊಟ್ಟವ್ರೆ ನನಗೆ.
ಹ್ಞೂ ಓಕೆ.
ಯಾವ ರೀತಿ ಅಂದ್ರೆ, ಈ ಒಂದು ವಿಗ್ರಹ ಅದನ್ನ ಇವರು ಕಲೆಗಾರರು ಕೆತ್ತರಲ್ಲ ನೋಡಿ, ಆ ತರ ಬಿಡಿಸ್ತಾ ಇದ್ರು.
ಹ್ಞೂ ಹ್ಞೂ ಶಿಲ್ಪಿಗಳು ವಿಗ್ರಹ ಕೆತ್ತನೆ ಮಾಡಿರ್ತಾರೆ ಆ ಥರನಾ?
ಹ್ಮ್ ಕ ಮುಖ ಎಲ್ಲಾನು ರೆಡಿ ಮಾಡ್ತಾ ಇದ್ರು.
ಹ್ಞೂ
ಅಲ್ಲಿ ಕಣ್ಣಿಗೆ ಬಂದ್ರು, ನಾನ್ ನೋಡ್ತಾ ಇದ್ದೀನಿ ಹತ್ರಕ್ಕೆ ಹೋಗಿ.
ಹ್ಞೂ ಹ್ಞೂ
ಅಲ್ಲಿ ಕಣ್ಣು ಅವ್ರು ಕೆತ್ತ ಇರ್ಬೇಕಾದ್ರೆ ಆ ಕೆತ್ತನೆಲೆ ನಾನು ಹತ್ರದಲ್ಲೇ ನೋಡಿದ್ನಲ್ಲ, ಆ ಆ ಸ್ವಾಮಿ ಕಣ್ಣು ನೋಡ್ತಾ ಇದ್ದಾಗೆ ಅಲ್ಲಿ ಕಪ್ಪಕ್ಕೆ ಒಂದು ಉಂಡ ರೀತಿ ಯಾವುದು ಗೋಲಾಕಾರದ ಬಾಲ್, ದೊಡ್ಡ ಬಾಲ್ ರೀತಿ ಗೋಚರ ಆಯ್ತು.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದೇನು ಒಳಗಡೆ ವಿಗ್ರಹ ಒಳಗಡೆ ಕಪ್ಪು ಕಾಣ್ತಾ ಇದೆಯಲ್ಲ ಅನ್ಕೊಂಡು ನೋಡ್ತಾ ಇದ್ದೀನಿ.
ಹ್ಞೂ
ಅಷ್ಟರಲ್ಲೇ ಅವರು ಕಣ್ಣು, ಎರಡು ಕಣ್ಣು ನನ್ನನ್ನು ನೋಡೋ ರೀತಿ ಆಯ್ತು.
ಓಕೆ. ಹ್ಞೂ
ಆವಾಗ ವಿಗ್ರಹದಲ್ಲಿ ಏನ್ ಕಳೆ ಬಂತು ಅಂದ್ರೆ ರಂಗಪ್ಪನ ಕಳೆ ಬಂತು ಅದು ವಿಗ್ರಹದಲ್ಲಿ.
ಹ್ಞೂ ರಂಗನಾಥ ಸ್ವಾಮಿಗಳು ಕಾಣಿಸಿದ್ದಾರೆ.
ಹ್ಮ್ ರಂಗ್ ರಂಗನಾಥ ಸ್ವಾಮಿ ಕಳೆ ಅಂದ್ರೆ ಕಲ್ಕಿ ಭಗವಾನಿ ಅವರು.
ಹ್ಞೂ ಓಕೆ.
ಯಾವ್ದಾದ್ರು ಒಂದು ಸುಮಾರು ಅವತಾರ ಇದೆ ಸರ್, ಇಂತಿದೆ ಅಂತ ಹೇಳಕ್ಕಾಗಲ್ಲ, ಅವ್ರದ್ದು ಯಾವ ರೀತಿಲಿ ದರ್ಶನ ಕೊಡ್ತಾರೆ ಅಂತ ನನಗೆ ಕೊಟ್ಟ ಮೇಲೆ ಗೊತ್ತಾಯ್ತಿದೆ.
ಓಕೆ. ಹ್ಞೂ ಹ್ಞೂ
ಹಂಗಾಗಿ ಹಂಗ ಹಂಗಾದ ತಕ್ಷಣ ನನ್ನನ್ನ ಈ ಇಲ್ಲಿ ಉಜ್ಜಯಿನಿಯಿಂದ ಕೆಳಗಡೆ ಇದೈತೆ ನೋಡಿ, ಶ್ರೀಲಂಕಾ ಐತೆ ಅಲ್ಲಿ.
ಹಾಂ, ಅಂದರೆ ಇದು ಲಂಕಾಪುರಿ, ಒರಿಜಿನಲ್ ಶ್ರೀಲಂಕಾ.
ಹಾ, ಒರಿಜಿನಲ್ ಶ್ರೀಲಂಕಾ.
ಹ್ಞೂ
ಅದು ನನಗೆ ಸೀದಾ ಶ್ರೀಲಂಕಾಕ್ಕೆ ಕರ್ಕೊಂಡು ಕರ್ಕೊಂಡು ಹೋದ್ರು ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನಾಯ್ತು, ಕರ್ಕೊಂಡು ಹೋಯ್ತ್ಲೆ ಲಕ್ಷ್ಮೀ ತಾಯಿ ಪಿಂಕ್ ಬ ಲಂಗ ಬ್ಲೌಸ್ ಹಾಕತ್ತಾರೆ ನೋಡಿ, ಅವ್ರಿಗೊಂದು ವರ್ಷ ಇಪ್ಪತ್ತು ವರ್ಷ ಆಗಿರ್ಬೋದು ಇವಾಗ.
ಹ್ಞೂ ಸೊ ಆ ಥರ ಏಜಲ್ಲಿ ಕಾಣಿಸಿದ್ದಾರೆ ಲಂಗ ದಾವಣಿಯಲ್ಲಿ.
ಏಜ್ ಅಲ್ಲ ಅವ್ರೆ ಲಂಗ ದಾವಣಿಲಿ ಲಾಂಗ್ ಬ್ಲೌಸು ಪಿಂಕ್ ಕಲರು,
ಹ್ಞೂ ಹ್ಞೂ
ಇದು ಕೆಳಗಡೆ ಲಂಗ ಹಾಕೋತೀವಲ್ಲ ಹಾಕೋತಾರಲ್ಲ ಅದು ಗ್ರೀನು ಹಸಿರು ಕಲರು.
ಹ್ಞೂ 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 ಹ್ಞೂ
ಅದರಲ್ಲಿ ದರ್ಶನ ಕೊಟ್ಟರು.
ಓಕೆ.
ಆಮೇಲೆ ರಂಗಸ್ವಾಮಿ ಇದು ಆಯ್ತು, ಪದ್ಮಾವತಿ ತಾಯಿ ಅಂತ ಗೊತ್ತಾಗೋಯ್ತು ನನಗೆ, ಇದು ಶ್ರೀಲಂಕಾ ಅಂತ ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿಗೆ ವಿಕ್ರಮ್ ವಿಕ್ರಮಾದಿತ್ಯ ಅವರು ಅಲ್ಲಿಗೆ ಎಂಟ್ರಿ ಆದ್ರು.
ಹ್ಞೂ ಹ್ಞೂ
ನಾನು ನೋಡ್ತಾ ಇದ್ದೀನಿ ಲಕ್ಷ್ಮೀ ತಾಯಿ ಮತ್ತೆ ವಿಕ್ರಮಾದಿತ್ಯ ಅವರು ಸ್ಪೇಸ್ಶಿಪ್ ಅಲ್ಲಿ ಸೀದಾ ಸೀಳ್ಕೊಂಡು ಮೇಲೆ ಬರ್ತಾ ಇದ್ದಾರೆ.
ಅಂದರೆ ಇದು ಉಜ್ಜಯಿನಿ ಆದ್ರದಿಂದ ಕೆಳಗಡೆ ಶ್ರೀಲಂಕಾ.
ಎಲ್ಲಿ? ಶ್ರೀಲಂಕಾದಿಂದ.
ಸೊ ಅಲ್ಲಿಂದ ಮೇಲೆ ಬರ್ತಾರೋದು, ಭೂಮಿ ಒಳಗಡೆ ಸೀಳ್ಕೊಂಡು ಬರ್ತಾರೋದಾ?
ಹ್ಮ್ ಅಂದ್ರೆ ನನಗ್ ತೋರ್ಸಿದಾರ ಹಂಗಲ್ಲ, ಹ್ಮ್ ನನಗ ತೋರ್ಸಿರೋದು ಶ್ರೀಲಂಕಾದಿಂದ ಉಜ್ಜಯಿನಿಗೆ ಬರ್ತಾ ಇದ್ದಾರೆ ಸೀದಾ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಸೀಳ್ಕೊ ಬರ್ತಾ ಇದ್ದಾರೆ, ಮೇಲೆ ಬಂದ್ರು.
ಹ್ಞೂ
ಬಂದು ಮತ್ತೆ ಹಿಂಗೆ ಏನ್ ಬಂಗಾಳ ಕೊಲ್ಲಿ ಐತಲ್ಲ ನೋಡಿ ನಮ್ಮ ಇಂಡಿಯಾದ್ದು, ಆ ಮಾರ್ಗವಾಗಿ ಬಂಗಾಳ ಕೊಲ್ಲಿ ಅದನ್ನೆಲ್ಲ ತೋರಿಸ್ಕೊಂಡು, ದಕ್ಷಿಣ ಭಾಗ ಸಮುದ್ರ ಎಲ್ಲ ತೋರಿಸ್ಕೊಂಡು, ಅಲ್ಲಿ ನೋಡು ಇಲ್ಲಿ ಮಾಂಸ ಪರ್ವತಗಳಿದ್ವಲ್ಲ, ನಾನು ಸೀತೆ ಮಾತೆಯಾಗಿ ಬಂದಿದಾಗ ಮಾಂಸ ಪರ್ವ ಇಲ್ಲೇ ಇಲ್ಲಿ ಅಂಗಾಂಗಗಳನ್ನ ಕೊಚ್ಚಿ ಕೊಚ್ಚಿ ಇಲ್ಲಿ ಬೀಸಾಕಿದ್ರು, ಕೆಲವು ಇಲ್ಲಿ ಬೀಸಾಕಿದ್ರು ಅಂದ್ಬಿಟ್ಟು ಅರಬ್ಬಿ ಸಮುದ್ರ ಸೈಡು ಬಂದು ಇಲ್ಲೂ ಬೀಸಾಕಿದ್ರು ಅಂತ ರೌಂಡ್ ಹೊಡ್ಸ್ಕೊಂಡು ಹಿಂಗೆ ನಾವು ಕೈಯಲ್ಲಿ ತೋರಿಸ್ತೀವಲ್ಲ ಹಂಗೆ ತೋರಿಸ್ತಾ ಇದ್ದಾರೆ ವಿಕ್ರಮಾದಿತ್ಯ ಅವ್ರಿಗೆ.
ಹ್ಞೂ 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 ಹೌದು. ಹ್ಞೂ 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 ಸೊ ಆ ಜಾಗಗಳು ತೋರಿಸಿದ್ದಾರೆ. ಹ್ಞೂ ಓಕೆ
ಆ ದೃಶ್ಯನ ನಾನು ನೋಡ್ತಾ ಇದ್ದೀನಿ ಪೇಶಿಪ್ಪಲ್ಲಿ.
ಓಕೆ. ಹಾಂ.
ಆಮೇಲೆ ಹಂಗೆ ಬಂದು ಮತ್ತೆ ಶ್ರೀಲಂಕಾ ಆಯ್ತಲ್ಲ ಇವಾಗ, ಅದು ಕಾಣಲ್ಲ ನಮ್ಗೆ, ಗೋಚರ ಆಗಲ್ಲ.
ಹ್ಞೂ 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 ಹ್ಞೂ
ಆ, ಮತ್ತೆ ಅಲ್ಲಿಗೆ ಹೋದ್ರು.
ಹ್ಞೂ
ಆ, ಅಲ್ಲಿಗೆ ಹೋಗಿ ಮತ್ತೆ ಇವ್ರನ್ನ ವಿಕ್ರಮಾದಿತ್ಯ ಅವ್ರನ್ನ ಹಂಗೆ ಸೀದಾ ಆ, ಸೀಳ್ಕೊಂಡು ಹಂಗೆ ಉಜ್ಜಯಿನಿಗೆ ಬಂದ್ರು.
ಹ್ಞೂ ಹ್ಞೂ ಅಂದರೆ ಈಗ ಸೀ ಸೀತಾ ಸೀತಾಮಾತೆ ಅದೇ ಸ್ವರೂಪದಲ್ಲಿ, ಸೊ ಅಲ್ಲಿ ಇವಾಗ ಸ್ಪೇಸ್ ಶಿಪ್ಪಲ್ಲಿ ವಿಕ್ರಮಾದಿತ್ಯ ರಾಜರನ್ನ ಕೂರಿಸ್ಕೊಂಡು ಈ ಒಂದು ವಿಚಾರಗಳು ಹೇಳ್ಕೊತ ಹೋಗ್ತಾ ಇರೋದು.
ಅಲ್ಲೊಂದಾಯ್ತು. ಹ್ಮ್
ಅದೇ ಸ್ಪೇಸ್ ಶಿಪ್ಪಲ್ಲಿ ನೀವು ಇದ್ದೀರಾ?
ಹೌದು, ಅದು ನಾನು ನೋಡ್ತಾ ಇದ್ದೀನಿ ಪೇಶಿಪ್ಪಲ್ಲಿ.
ಹಾಂ, ಓಕೆ. ಹ್ಞೂ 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 ಮುಂದೆ?
ಹ್ಮ್ ಆ, ಆಮೇಲೆ ಉಜ್ಜಯಿನಿಯಿಂದ ಸೀಳ್ಕೊಂಡು ಹಂಗೆ ಮೇಲೆ ಇದು ಶ್ರೀಲಂಕಾ ಸೀಳ್ಕೊಂಡು ಸ್ಟ್ರೈಟ್ ಬಂದ್ರೆ ಉಜ್ಜಯಿನಿ ಸಿಗುತ್ತೆ. ಅಲ್ಲಿಂದ ಬಂದು ಕರ್ಕೊ ಬಂದ್ಬಿಟ್ರು ಆ, ವಿಕ್ರಮಾದಿತ್ಯ ಅವ್ರನ್ನ ಮೇಲೆ.
ಹ್ಞೂ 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 ಹ್ಞೂ
ಆ, ಇಷ್ಟ ಆದ್ಮೇಲೆ ಇನ್ನೊಂದು ಸರ್, ಇಲ್ಲಿ ಸಮುದ್ರ ಐತೆ, ಯಾವ್ದು ಸಮುದ್ರ ಅಂದ್ರೆ ಐಸ್ಲ್ಯಾಂಡ್ ಐತಲ್ಲ, ಜ್ವಾಲಾಮುಖಿ.
ಹ್ಞೂ ಐಸ್ಲ್ಯಾಂಡ್. ಹಾಂ ಹಾಂ ಹಾಂ
ಹಾ, ಅಲ್ಲಿ ಏನು ಅಂದ್ರೆ ನನಗೆ ಹಳೆ ಹೆಸರು ಹೇಳಿದ್ದಾರೆ ಮಾನಸ್ಕ ಮಾನ್ಕ ಅಂತ.
ಹ್ಞೂ. ಓಕೆ, ಈಗಿಂದು ಅದರ ಹೆಸರು?
ಆ, ಈಗಿನ ಹೆಸರು alaska ಅಂತ, alaska ಅಂತ ಬರುತ್ತೆ.
ಹ್ಞೂ ಹ್ಞೂ. Alaska.
ಅಲ್ಲಿ ಆಲ್ರೆಡಿ ಇವಾಗ ಜ್ವಾಲಾಮುಖಿ ಐತೆ.
ಹಾಂ ಹಾಂ, ಸಣ್ಣ ಪುಟ್ಟ ಜ್ವಾಲಾಮುಖಿಗಳಲ್ಲಿ ಕಾಣಿಸ್ತಾ ಇರ್ತದೆ.
ಹ್ಮ್ ಹ್ಮ್ ಇಲ್ಲಿ ಆಲ್ ಮಾನಸ್ ಕರ್ಡ್ ಅಂತ ಒಂದು ಅದೇ ಅಲ್ಲಿ ಪ್ಲೇಸ್ ಐತೆ, ಅಲ್ಲಿ ಪಕ್ಕದಲ್ಲಿ ರೋಡು ಐತೆ, ಆಲ್ ಮಾನಸ್ ಕರ್ಡ್ ಅಂತ.
ಹ್ಞೂ. ಓಕೆ. ಹಾಂ. ಓಕೆ.
ಅದೆಲ್ಲ ಜ್ವಾಲಾಮುಖಿ ಆವೃತ ಆಗ್ಬಿಡ್ತಂತೆ. ಇವಾಗ ಸಿಂಪಲ್ ಆಗಿದೆ ಅಲ್ಲಿ.
ಹ್ಞೂ ಹ್ಞೂ.
ಅದು ಜಾಸ್ತಿ ಆಗ್ಬಿಟ್ಟು ಉಕ್ಕಿ ಸಮುದ್ರ ಎಲ್ಲ ಆವೃತ ಆಗ್ಬಿಡ್ತಂತೆ. ಸಮುದ್ರ ನೀರ್ ಐತಲ್ಲ, ಅಲ್ಲಿ ಬೆಂಕಿ ತರ ಉರಿತದೆ ಸರ್.
ಹಾಂ ಹಾಂ.
ಅದರ ಇದೆಲ್ಲ ಲಾವಾರಸಗಳು ಚಿಮ್ತಾ ಇದೆ ಸಮುದ್ರ ಒಳಗಡೆ.
ಓಕೆ. ಹ್ಞೂ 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 ಹ್ಞೂ
ಆ ತರ ಒಂದು ರೌಂಡು ತೋರಿಸಿದ್ರು. ಎಲ್ಲಿ ನೋಡಿ ಆ ಏರಿಯಾ ಎಲ್ಲ ಫುಲ್ಲು ರೌಂಡ್ಗೆ ಹಂಗೆ ಕಾಣ್ತಾ ಇದೆ.
ಹ್ಞೂ. ಓಕೆ. ಹ್ಞೂ
ಅದು ಅದೇ ಆಲ್ಮನಸ್ ಕರ್ಡ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು ಹಳೆ ಹೆಸರು ಮಾನಸ್ಕ ಮಾನ್ಕ ಅಂತ ನನಗೆ ಹೇಳಿದ್ದಾರೆ ಅಶರೀರವಾಣಿ ಮುಖಾಂತರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸರ್,
ಹ್ಞೂ
ಇವಾಗ ಈಗ california ದಲ್ಲಿ ಇದಾಯ್ತಲ್ಲ ಬೆಂಕಿ ಅವಘಡಗಳು,
ಹ್ಞೂ. ಹೌದು.
ಇವಾಗ ಅಲ್ಲಿ corando ಅಂತ ಒಂದು ಪ್ರದೇಶ ಇದೆ.
Corando.
ಅದು ಅಶರೀರವಾಣಿ ಮುಖಾಂತರ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಕೊರೊಂಡೋದಲ್ಲಿ ಪ್ರಳಯ ಪ್ರಳಯ ಬರುತ್ತೆ, ಪ್ರವಾಹ ಬರುತ್ತಂತೆ,
ಪ್ರವಾಹ, ನೀರಿಂದು ಪ್ರವಾಹ.
ನೀರಿನ ಪ್ರವಾಹ ಬರುತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಅದು ದ್ವೀಪನೇ. ಅದು ನಾನು ಈ corando ಅಂತ ಹೇಳಿದ್ರಲ್ಲ, ನನಗೆ ಗೊತ್ತಿಲ್ಲ ಇದೆಲ್ಲಿ ಬರುತ್ತೆ ಅಂದ್ಬಿಟ್ಟು ಆವಾಗ ಸರ್ಚ್ ಮಾಡಿದಾಗ ಗೊತ್ತಾಯ್ತು, ಓ ಇದು california ಪಕ್ಕದಲ್ಲೇ ಇದೆ ಅಂತ.
ಹ್ಞೂ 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 ಹ್ಞೂ.
ಅಲ್ಲಿ ಪ್ರವಾಹ ಸದ್ಯದಲ್ಲೇ ಬರೋ ಮೂಮೆಂಟ್ ಐತೆ ಸರ್ ಹೇಳಿದ್ದಾರೆ.
ಓಕೆ. ಹಾಂ ಹಾಂ.
ನೀರಿಂದ ತುಂಬಾ ತೊಂದರೆ ಆಯ್ತದೆ ಅಲ್ಲಿ.
ಹ್ಞೂ ಹ್ಞೂ.
ಇವಾಗ ಈಗ ಇಷ್ಟು ಹೇಳಿದ್ವಲ್ಲ ಸರ್ ಫಸ್ಟ್ನೇ ಇದ್ರಲ್ಲಿ.
ಹೌದು. ಒಂದು ನೀವು ಹೇಳಿದ್ದು ಕರ್ನಾಟಕದಿಂದ ಈಶಾನ್ಯ ದಿಕ್ಕು, ಅದರಲ್ಲಿ ಬಾಂಗ್ಲಾದೇಶಕ್ಕೂ ಸ್ವಲ್ಪ ಬಾಂಗ್ಲಾದೇಶ, ಚೈನಾ, ಇದರಿಂದ ಹಂಗೆ ಮುಂದೆ ಮುಂದುವರಿತಾರೆ ಸೈನ್ಯ ಅಂತ ಹೇಳಿದ್ರಿ.
ಹ್ಮ್
ಈಗ ಬಾಂಗ್ಲಾದೇಶದಲ್ಲೂ ಸಣ್ಣ ಪುಟ್ಟ ಗಲಾಟೆಗಳು ಶುರು ಆಗೈತೆ.
ಅದು ಅಂದ್ರೆ ಆ ದಿಕ್ಕಲ್ಲಿ ಹೋಗಿದೆ ಸೈನ್ಯ, ಮೊದಲನೇ ಸೈನ್ಯ.
ಹಾಂ.
ಎರಡನೇ ಸೈನ್ಯನು ಹಂಗೆ ಹೋಗಿ ರೈಟ್ ತಿರ್ಕೊಂತು.
ಹ್ಞೂ
ಇವಾಗ ಎಲ್ಲ ಕಡೆನೂ ಕವರ್ ಆಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಇವಾಗ ಅವರು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಸರ್. ಒಂದೊಂದ್ ಕಡೆ ಒಂದೊಂದು ರೀತಿ ತೋರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಇವಾಗ ಮುಂದೆ ಏನಾಗುತ್ತೆ ಫ್ಯೂಚರು ಅದನ್ನು ತೋರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಮುಗಿದ್ಮೇಲೆ ಇದು ಸೈನ್ಯ ಏನ್ ಕೆಲಸ ಮಾಡ್ತಾ ಇದೆ ಅದನ್ನು ತೋರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ದೇವತೆಗಳು ಮಧ್ಯ ಮಧ್ಯೆ ಏನೇನ್ ಕೆಲಸ ಮಾಡ್ತಾರೆ ಅದನ್ನ ನನಗೆ ಎಷ್ಟು ಮಾಹಿತಿ ಕೊಡ್ಬೇಕು ಸೀಮಿತವಾಗಿ ಅಷ್ಟು ಮಾತ್ರ ಕೊಡ್ತಾ ಇದ್ದಾರೆ.
ಹ್ಞೂ. ಸೊ ತುಂಬಾ ಅವ್ರು ಇನ್ನೂ ಜಾಸ್ತಿ ಕೆಲಸ ಮಾಡ್ತಾಯಿದ್ದಾರೆ, ಬಟ್ ಅಷ್ಟೆಲ್ಲ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇಲ್ಲ.
ಅಂದ್ರೆ ಸುಮಾರು ಜನ ಕೇಳ್ತಾರೆ, ಬೇರೆ ಬೇರೆಯವ್ರ ಕಡೆಯಿಂದ ಒಂದೊಂದು ಗೊತ್ತಾಯ್ತದೆ.
ಹ್ಞೂ. ಹಾಂ.
ನನಗೆ ಏನ್ ಮಾಹಿತಿ ಕೊಡ್ತಾರೆ ಅದನ್ನ ನಾನ್ ತಿಳಿಸ್ತಾ ಇದ್ದೀನಿ.
ಓಕೆ.
ಈ ತರ ಮಾಹಿತಿ ಕೊಡ್ತಾ ಇದ್ದಾರೆ.
ಸೊ ಈಗ ಒಂದು ಚೈನಾದ ಭೂಕುಸಿತ ಏನಾಗೈತೆ, ಅದು ನೀವು ಹೇಳಿದ್ದು ನಡೆದೈತೆ. ಸೊ ಇವಾಗ ನೀವೇನು ಹೇಳ್ತಾ ಇದ್ದೀರ, ಅದಕ್ಕಿಂತಲೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಆಗುವಂಥ ಸಂಭವ ಇದೆ ಅಂತ ಹೇಳ್ತಾ ಇದ್ದೀರಾ ಮುಂದೆ.
ಹೌದು ಸರ್. ಹೌದು ಸರ್.
ಸೊ ಈಗ ಪ್ರೆಸೆಂಟು alaska ಅಲ್ಲಿ ಕೂಡ, ಅಲ್ಲಿ Alaskaದಲ್ಲಿ ಜ್ವಾಲಾಮುಖಿ ದೊಡ್ಡ ಮಟ್ಟದಲ್ಲಿ ಬರುತ್ತೆ ಅನ್ನೋ ಥರ ಹೇಳ್ತಾ ಇರೋದು ಈಗಿಂದು ವಿಚಾರ.
ಹ್ಮ್ ಹೌದು ಸರ್. ಹೌದು ಸರ್, ದೊಡ್ಡ ಮಟ್ಟದಲ್ಲಿ ಸಮುದ್ರನೇ ಆವೃತ ಆಗಿ ಬೆಂಕಿ ತರ ಉರಿತಾ ಇತ್ತು.
alaska ಹಾಂ, ಸಮುದ್ರದ ಮೇಲೇ ಬೆಂಕಿ ಥರ ಉರಿತಾ ಇತ್ತಾ?
ಹೌದು, ಸಮುದ್ರ ಮೇಲೇನೆ ರೌಂಡ್ಗೆ ಚಿಮ್ತಾ ಇತ್ತು ಬೆಂಕಿ.
ಓಕೆ. ಹಾಂ ಹಾಂ. ಹ್ಞೂ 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 ಹ್ಞೂ.
ಈ ಒಂದ್ಸರಿ Californiaದಲ್ಲಿ ಉರಿತಾ ಇತ್ತಲ್ಲ ನೋಡಿ, ಅದೇ ತರ ಅದೇ ತರ ನೀರ್ ಮೇಲೆ ಉರಿತಾ ಇತ್ತು.
ಹಾಂ, ಮೊನ್ನೆ ಬೆಂಕಿ ಆದಾಗ. ಹ್ಞೂ ಹ್ಞೂ. ಸೊ ಆ ಥರದ್ದೊಂದು ಘಟನೆ ನಿಮಗೆ ದೃಶ್ಯ ಕಾಣಿಸಿದೆ.
ಹೌದು. ಆದ ಆಮೇಲೆ ಕೊರನ್ corando ಅಂತ ಹೇಳಿದ್ನಲ್ಲ,
corando ಅಂತ ಅಲ್ಲಿ ಜ ಅಂದರೆ ಅಲ್ಲಿ ಪ್ರವಾಹ ಬರೋ ಥರ ನೀರಿಂದ ಜಾಸ್ತಿ ಹೆಚ್ಚಾಗಿ ಡ್ಯಾಮೇಜ್ ಆಗುತ್ತೆ.
ಹ್ಮ್, ಪ್ರವಾಹ ಬರುತ್ತೆ ಅಲ್ಲಿ ಅಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ.
ಹ್ಮ್. ಆಮೇಲೆ ಇದು ಮೈಲಾರಿ ಲಿಂಗೇಶ್ವರ ಅವರು ಇದು ನುಡಿದಿದ್ರಲ್ಲ ನೋಡಿ,
ಹಾಂ, ಈಗ ಮೊನ್ನೆ ತುಂಬಿದ ಕೊಡ ತುಳುಕಿತೋ ಪರಾಕ್, ತುಳುಕಿತಲ್ಲೇ ಪರಾಕ್ ಅಂತ ಹೇಳಿ ಹೇಳಿದ್ದಾರೆ.
ಹ್ಮ್ ಪರಕ್ ಅಂತ ಹೇಳಿದ್ರು.
ಸೊ ಇದ್ರ ಬಗ್ಗೆ ಹಾಂ.
ಅದು ನಾನು ಅದು ಪ್ರಶ್ನೆ ಕೇಳಿದೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ಅವರು ಏನಂದ್ರು, ಈ ಆದಿಶೇಷ ಇದಾರಲ್ಲ, ಆದಿಶೇಷ ಎಡೆ ಮೇಲೆ ಸಾಸಿವೆ ತರ ಭೂಮಿ ಕೂತಿರೋದು, ನಮ್ ಫೇಸ್ ಎಲ್ಲ ಸೇರಿ.
ಹ್ಞೂ. ಹಾಂ ಹಾಂ. ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಅದು ಏನಂದ್ರೆ ಆ ಭೂಮಿನಲ್ಲಿ ಸತ್ಯವಾಗಿ ಧರ್ಮವಾಗಿ ನ್ಯಾಯನೀತವಾಗಿ ನಡ್ಕೊಂಡು ಒಳ್ಳೆ ದರ ಒಳ್ಳೆ ರೀತಿಲಿ ನಡೀತಾ ಇದ್ರೆ ಅದು ಭಾರ ಇಲ್ವಂತೆ, ಹಗುರ ಇದ್ದಂತೆ, ಅವ್ರಿಗೂ ಖುಷಿ ಆಗುತ್ತಂತೆ.
ಹ್ಞೂ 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 ಹ್ಞೂ. ಓಕೆ.
ಇಲ್ಲಿ ಏನಾದ್ರು ಈಗ ನಡೀತಾವಲ್ಲ ನೋಡಿ ಕೆಲವು, ಆ ಯಾವ ಅದನ್ನ ನಾಸ್ತಿಕರು ಜಾಸ್ತಿ ಆಗಿ
ಹ್ಞೂ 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 ಹ್ಞೂ.
Sanatana Dharmana ದೇವ್ರ ಧರ್ಮ, ವೈದಿಕ ಧರ್ಮ, Sanatana Dharma ಅಂದ್ರೆ ಅದಕ್ಕೆ ಒಂದೇ ಹೆಸರಿಲ್ಲ, ವೈದಿಕ ಧರ್ಮ.
ಹಾಂ. ಓಕೆ. ಹ್ಞೂ
ವೈದಿಕ ಧರ್ಮ ಅಂದ್ರೆ ಕೃಷ್ಣ ಪರಮಾತ್ಮ ಎಲ್ಲ ಔಷಧಿಗಳನ್ನ ಕೊಟ್ಟಿದ್ದಾರೆ, ಅದರಿಂದ ಆ ವನ ಸಿರಿಗಳಿಂದ ಅದರಿಂದ ವೈದಿಕ ಧರ್ಮ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಇದನ್ನ ಯಾರು ಫಾಲೋ ಮಾಡದೇನೆ ನಮ್ಮ ನಾವೇನೆ ಬೇರೆ ಬೇರೆ ನಾವು ಕಂಡದ್ದೆಲ್ಲ ಇದು ಸರಿ ಅದು ಸರಿ ಅಂತ ನಾವು ಡಿವೈಡ್ ಮಾಡ್ಕೊಂಡು ಹೋಗಿ ಕೆಲವು ದಾರಿ ತಪ್ಪಿಟ್ಟಿದೀವಿ.
ಹ್ಞೂ ಹ್ಞೂ. ಓಕೆ.
ಅದು ಜಾಸ್ತಿ ಆಗಿ ಏನಾಗಿದೆ, ಉಲ್ಟಾ ಪಲ್ಟಾ ಆಗಿ ಉಲ್ಟಾ ಏನು ನಮ್ಮ ತದ್ವಿರುದ್ಧ ನಾವು ಎಲ್ಲೂ ಹುಟ್ಟಿ ಬಂದು ಯಾವ ಧರ್ಮದಲ್ಲಿ ಬಂದು ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋ ರೀತಿಯಾಗಿ ಅವ್ರಿಗೆ ಎಡೆಗೆ ಚುಚ್ಚು ಇದು ಜಾಸ್ತಿ ಆಯ್ತು ಅಂದ್ರೆ ಚುಚ್ಚದಂಗ ಆಗುತ್ತಂತೆ.
ಹ್ಞೂ. ಹಾಂ. ಹ್ಞೂ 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 ಹ್ಞೂ.
ನಮ್ಗೆ ನಾವು ಏನಾದ್ರು ತಲೆ ಮೇಲೆ ಏನಾದ್ರು ಚುಚ್ಚಿದ್ರೆ ನಾವು ನೋಡ್ ತೆಗೆದು ನೋಡ್ತೀವಲ್ಲ, ಆ ರೀತಿ ಭೂಮಿನ ಅವರು ತೆಗೆದು ಎಡೆಯಿಂದ ತೆಗಿತ ತೆಗಿತಾರೆ.
ಹೌದು. ಹ್ಞೂ ಹ್ಞೂ.
ಅದು ಬಾಯಲ್ಲಿ ಕಚ್ಚಿ ಕಚ್ಚಿ ಎಸಿತಾರೆ ಹೊರಗಡೆ.
ಓಕೆ ಓಕೆ.
ಈ ತರ ದೃಶ್ಯ ತೋರಿಸಿದ್ರು ನಾನು ಪ್ರಶ್ನೆ ಹಾಕ್ ಹಾಕಿದಾಗ.
ಹ್ಞೂ
ಅದರಿಂದ ಇಲ್ಲಿ ಯಾರು ಕರೆಕ್ಟ್ ಆಗಿ ಸತ್ಯ ಧರ್ಮ ನ್ಯಾಯದಿಂದ ಮುಂದುವರಿತಾರೋ ಅವ್ರಿಗೆ ಏನಾಗಲ್ಲ. ವಿಜ್ಞಾನ ಅಂದ್ರೆ ಇದು ವಿಜ್ಞಾನನ ಇಲ್ಲಿ ಏನ್ ಕಂಡಿಡ್ಕೊಂಡು ಇದ್ದಿದ್ರೆ ಅದ್ನೇ ವಿಜ್ಞಾನ ಅಂತ ತಿಳ್ಕೊಂಡಿದೀವಿ. ಇದು ಮನಸ್ಸಿನ ಒಳಗಡೆನೆ ಎಲ್ಲ ಇದೆ ವಿಜ್ಞಾನ. ಆ ವಿಜ್ಞಾನನ ನಾವು ನಮ್ಮೊಳಗೆ ಇರೋ ವಿಜ್ಞಾನನ ನಾವು ಅರ್ಥಕೊಂಡಿಲ್ಲ. ಇದನ್ನ ಮೂಢನಂಬಿಕೆ ಅದು ಇದು ಅಂತ ಅದು ನಾವು ಆ ದಾರಿನ ಹಿಡಿಯಕ್ಕಾಯ್ತಾ ಇಲ್ಲ, ಪ್ರಯತ್ನ ಪಟ್ರು ಸಿಗ್ತಾ ಇಲ್ಲ. ಅದು ಆ ತರ ಗುರುಗಳಿಲ್ಲ, ಆ ತರದ ಗುರುಗಳು ಇವಾಗ ಆ ಇದ್ದಾರೆ. ಅವರು ಇಲ್ಲಿ ಇದಕ್ ಬರಲ್ಲ.
ಓಕೆ,
ನಮ್ಮ ಅವರು ಎಲೆ ಮರೆ ಕಾಯಿ ತರ ಬದುಕ್ತಾ ಇದ್ದಾರೆ. ಅಂತವ್ರು ಮುಖಾಂತರ ಅವ್ರು ಗೌರವ ಕೊಟ್ಕೊಂಡು ವಿದ್ಯೆ ಕಲ್ತಿರೋರೆಲ್ಲ ಅವ್ರ ಜೀವನ ಅಂದ್ರೆ ಏನು ಅಂತ ಗೊತ್ತು. ಆ ರೀತಿಲಿ ನಡೆದ್ರೆ ಪ್ರಾಬ್ಲಮ್ ಇರಲ್ಲ. ಆದ್ರಿಂದ ಇವಾಗ ತುಂಬಿದ ಕೊಡ ತೊಳಕಿತ್ತಲ್ಲ ಅಂದ್ರೆ ಆ ಸ್ವಾಮಿ ಭೂಮಿಲಿ ಇರೋದನ್ನ ಎತ್ತಿ ಎತ್ತಿ ಹೊರಗಡೆ ಹಾಕ್ತಾರೆ.
ಓಕೆ,
ಅದನ್ನ ತುಂಬಿ ತುಂಬಿದ ಮೇಲೆ ಅದನ್ನ ತೆಗಿಬೇಕಲ್ಲ.
ಹೌದು,
ಯಾವ್ಯಾವ್ದು ಅವ್ರಿಗೆ ಚುಚ್ಚುತ್ತೆ ಅದನ್ನೆಲ್ಲ ತೆಗೆದ್ ತೆಗೆದು ಎಸಿತಾರೆ. ಆಮೇಲೆ ಎಡೆ ಮೇಲೆ ಭೂಮಿನ ಕೂರಿಸ್ಕೋತಾರೆ.
ಅಂದ್ರೆ ನೀರಿಂದು ಇದರಲ್ಲಿ ಈಗ ಭೂಮಿ ಸುತ್ತ ನೀರಿಂದು ಹೆಚ್ಚು ಹೆಚ್ಚಾಗಿ ನೀರಿನಿಂದ ಡ್ಯಾಮೇಜ್ಗಳಾಗೋ ಒಂದು ಸಂಭಾವನೆ ಇದು
ಪಂಚಭೂತಗಳಿಂದ ಎಲ್ಲರಿಂದ ಆಯ್ತದೆ ಸರ್, ನೀರಿಂದ ಅಂತೇನೆ ಅಲ್ಲ. ಅವು ಶಾ ಪಂಚಭೂತಗಳು ಶಾಂತಿ ಆಗ್ಬೇಕು ಅಂದ್ರೆ ಅವ್ರುನು ಒಬ್ಬ ಒಬ್ಬೊಬ್ರು ದೈವ ಸ್ವರೂಪ, ದೇವ ದೈವನೇ ಅವರು. ಇವೆಲ್ಲ ಅತಿಯಾದಾಗ ಇದನ್ನ ಮಟ್ಟ ಹಾಕೋದಕ್ಕೆ ಅವ್ರು ಯುದ್ಧ ಮಾಡ್ತಾರೆ. ಇಲ್ಲಿ ಅವ್ರ ಮುಖಾಂತರ ದೇವತೆಗಳ ಮುಖಾಂತರ ಹುಟ್ಟು ಬಂದಿರೋರು ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಸತ್ಯವಂತರು ಧರ್ಮವಂತರನ್ನ ಕಾಪಾಡ್ಕೋತಾರೆ. ಅವ್ರು ಒಳ್ಳೆ ದಾರಿಲಿ ನಡೆಯಂಗ್ ಮಾಡ್ತಾರೆ. ಆ ಈ ಮುಂದೆ ಆಗೋದ್ನ ನಮ್ಮ ಹಂಗೆ ಇದಾರಲ್ಲ ಅವ್ರಿಗೆ ತಿಳಿಸ್ತಾ ತಿಳಿಸ್ತಾ ಹೋಯ್ತಾರೆ.
ಓಕೆ,
ತಿಳ್ಕೊಳ್ಳೋರು ತಿಳ್ಕೊಬೋದು, ಇಲ್ಲ ಅಂದ್ರೆ ಅದು ಕೆಲವು ಜನ್ಮ ಜನ್ಮ ಜನ್ಮಾಂತರದ ಸಂಬಂಧ ಇದೆ ದೇವ್ರಿಗೂ ನಮಗೂ, ಅಂತವ್ರಿಗೆ ಮಾತ್ರ ಅರ್ಥವಾಯ್ತಿದೆ. ಅದರಲ್ಲಿ ಕೆಲವ್ರಿಗೆ ಅರ್ಥ ಆಗಲ್ಲ ಅಂದ್ರೆ ಅದು ಸುಮಾರು ಜನ್ಮ ಕಳಿಬೇಕು ಅವರು ಅರ್ಥವಾಗ್ಬೇಕಾದ್ರೆ, ಅಲ್ಲಿವರೆಗೂ ಅರ್ಥವಾಗಲ್ಲ ಅವ್ರಿಗೆ. ಈ ತರ ಇದೆ ಸರ್ ನಮ್ಮ ಇದು Sanatana Dharma ನಿಯಮನೇ ಬೇರೆ ಇದೆ. ಅದ್ರಲ್ಲಿ ಇವಾಗ ಹೋಗೋದ್ ಬಹಳ ಕಷ್ಟ. ಅದ್ರಲ್ಲಿ ಕೆಲವರು ಇದ್ದಾರೆ, ಒಂದ್ ಅರ್ಧ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ನಡ್ಕೊಂಡು ಹೋದ್ರು ಇದ್ದಾರೆ. ಅವ್ರಿಗೆಲ್ಲರೂ ಆಗುತ್ತೆ, ಒಂದ್ seventy per percent fifty percent eighty percent ವರೆಗೂ ಇದ್ದಾರೆ.
ಅಂದ್ರೆ ಅವರು ಹೊರಗಡೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಹ್ಞೂ ಸೊ ಅಂದರೆ ಈಗ ನಮಗೆ ಇನ್ನೂ ನಮ್ಮ ಉಜ್ಜಯಿನಿ ಮತ್ತು ಕಾಶಿ ಬಗ್ಗೆ ಅಲ್ಲೂ ಕೂಡ ಇನ್ನೂ ಸ್ವಲ್ಪ ಡ್ಯಾಮೇಜ್ ಆಗೋದಿದೆ, ಅದರ ಬಗ್ಗೆನೂ ಒಂದಷ್ಟು ಮಾಹಿತಿ ತಿಳಿಸಿದ್ದಾರೆ ಅಂತ ಹೇಳಿದ್ರಿ.
ಆಗಿದೆ, ಆಗುತ್ತೆ. ಆಮೇಲೆ ಚಾಮುಂಡಿ ತಾಯಿ ದರ್ಶನ ಕೊಟ್ಟು ಕೆಲವು ವಿಷಯ ತಿಳಿಸಿದ್ದಾರೆ.
ಓಕೆ, ಅದ್ರ ಬಗ್ಗೆ ನಾವು ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಆಮೇಲೆ ಹ್ಮ್ ಮಾತಾಡೋಣ ಸರ್.
ಸೊ ಓಕೆ ಓಕೆ ವೀಕ್ಷಕರೇ, ಇದು ಮೇಯ್ನ್ ಏನಂದರೆ ಚೈನಾದಲ್ಲಿ ಈಗ ಭೂಕುಸಿತ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ರಾಜು ಅವ್ರ ಕಡೆಯಿಂದ ಅದ್ರ ಬಿಫೋರ್ ಅವ್ರು ಹೇಳಿದರು, ಹಾಗಾಗಿ ಅದ್ರದ್ದು ಒಂದು ಕ್ಲಾರಿಟಿ. ಅದಾದಮೇಲೆ ನೆಕ್ಸ್ಟು alaska, ಅಲ್ಲಿ ಒಂದು ಜ್ವಾಲಾಮುಖಿ ದೊಡ್ಡದಾಗಿ ಎದ್ದೇಳುತ್ತೆ, ಅಲ್ಲಿ ಸಮುದ್ರದ ಮೇಲೇ ಅದು ಉರಿಯೋ ಥರ ಕಾಣಿಸುತ್ತೆ ಅಂತ ಹೇಳವ್ರೆ.
ಅಂದ್ರೆ ನನಗೆ ಮಾನಸ್ಕ ಮಾಲ್ಕ ಅಂತ ಹೇಳಿದ್ದಾರೆ ಸರ್, ಹಳೆ ಹೆಸರು.
ಹಾಂ, ಅಂದರೆ ಅದರದ್ದು ಮೂಲ ಹಳೆ ಹೆಸರು.
ಹ್ಮ್ ಅದು ಮ್ಯಾಪಲ್ಲಿ ಸಿಗೋದು ಡೌಟ್ ಅನ್ಸುತ್ತೆ, ಗೊತ್ತಿಲ್ಲ.
ಓಕೆ, ಸೊ ಅದಾದಮೇಲೆ corando ಅಂತ ಒಂದು ಜಾಗದಲ್ಲಿ ಪ್ರವಾಹ, ಅದು california ನಿಯರ್ ಬರುತ್ತೆ, california ಸಿಟಿ ಹತ್ರ ಇರುವಂಥ ಒಂದು ಜಾಗ. ಸೊ ಇವುಗಳ ಬಗ್ಗೆ ತಿಳಿಸಿದ್ದಾರೆ.
ಹ್ಮ್ ಹೌದು.
ಸೊ ವೀಕ್ಷಕರೇ, ಇದೊಂದಿಷ್ಟು ಚಿಕ್ಕ ವಿಚಾರ. ನೆಕ್ಸ್ಟು ಅಂದರೆ ಇದರಲ್ಲಿ ಏನಾದರೂ ನಡೆದ್ರೆ ಘಟನೆ ಅದರ ಬಗ್ಗೆ ಮತ್ತೆ ಮಾತಾಡ್ತೀನಿ. ಸೊ ಇನ್ನೊಂದಷ್ಟು ನಮ್ಮ ದೇಶದ್ದೇ ವಿಚಾರ ಐತೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ರಾಜು ಅವ್ರ ಕಡೆಯಿಂದ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.